Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಪುರುಷರಲ್ಲೆಲ್ಲ ಉತ್ತಮ ಪುರುಷೋತ್ತಮ, ಅಂತಹ ಪುರುಷೋತ್ತಮ ಅನ್ನುವ ಬಿರುದು ನಮ್ಮ ಶ್ರೀರಾಮಚಂದ್ರರಿಗೆ ಬಂದಿತ್ತು. ಕಾರಣ ಇಷ್ಟೇ, ಶ್ರೀರಾಮಚಂದ್ರರು ಮಾತೃಭಕ್ತಿ, ಪಿತೃಭಕ್ತಿ, ಗುರುಭಕ್ತಿ, ಗುರು ಹಿರಿಯರ ಮೇಲೆ ಭಕ್ತಿ ತುಂಬ ಅತಿ ಶ್ರೇಷ್ಠವಾಗಿ ನಡ್ಕೊಳ್ತಾ ಇದ್ರು. ಜೊತೆಗೆ ತಮ್ಮಂದಿರನ್ನು, ಅವರ ರಾಜ್ಯದ ಪ್ರಜೆಗಳನ್ನು ಮಕ್ಕಳಂತೆ ನೋಡ್ತಾ ಇದ್ರು. ಅವರ ಸಕಲ ಸದ್ಗುಣ ಸಂಪನ್ನತೆಯನ್ನು ನೋಡಿ ಇವರಿಗೆ ಪುರುಷೋತ್ತಮ ಅನ್ನುವ ಬಿರುದು ಬಂತು. ಇಂತಹ ಮಹಾನ್ ಪುರುಷೋತ್ತಮರ ಒಂದು ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ಒಂದು ದೇವರ ನಾಮದ ಭಜನೆಯ ಮೂಲಕ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು, ಈ ಪುರುಷೋತ್ತಮರ ಒಂದು ಭಜನೆಯ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ದೇವರ ಬಗ್ಗೆ ಯಾವಾಗಲೇ ನೋಡುವಾಗ, ದೇವರ ನಾಮ ಕೇಳುವಾಗ, ಭಜನೆ ಮಾಡುವಾಗ ಸ್ಕಿಪ್ ಮಾಡಬಾರ್ದು. ಹಾಗಾಗಿ ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ, ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ, ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ, ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ. ಸೂರ್ಯವಂಶದಿ ನೀ ಜನಿಸಿ, ದಶರಥನಿಗೆ ನೀ ಸುತನೆನಿಸಿ. ಸೂರ್ಯವಂಶದಿ ನೀ ಜನಿಸಿ, ದಶರಥನಿಗೆ ನೀ ಸುತನೆನಿಸಿ. ಸೀತೆಗೆ ಪ್ರೀತಿಯ ವಲ್ಲಭನು, ಲಕ್ಷ್ಮಣನಿಗೆ ನೀ ಸೋದರನು. ಶ್ರೀರಾಮ ರಘುರಾಮ ಸೀತಾರಾಮ, ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ, ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ.
ಕಲ್ಲಿನ ಮೇಲೆ ಕಾಲಿಟ್ಟು ಅಹಲ್ಯ ಶಾಪವ ತೀರಿಸಿದೆ. ಕಲ್ಲಿನ ಮೇಲೆ ಕಾಲಿಟ್ಟು ಅಹಲ್ಯ ಶಾಪವ ತೀರಿಸಿದೆ. ಶಬರಿಯ ಮನೆಗೆ ನೀ ಹೋದೆ, ಸಿಹಿಯಾದ ಹಣ್ಣನ್ನು ನೀ ತಿಂದೆ. ಶ್ರೀರಾಮ ರಘುರಾಮ ಸೀತಾರಾಮ. ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ. ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ. ಭರತಗೆ ಪಾದುಕೆ ನೀ ಕೊಟ್ಟು ಶೂರ್ಪನಖಿಯ ನೀ ಶಿಕ್ಷಿಸಿದೆ. ಭರತಗೆ ಪಾದುಕೆ ನೀ ಕೊಟ್ಟು ಶೂರ್ಪನಖಿಯ ನೀ ಶಿಕ್ಷಿಸಿದೆ. ಜಟಾಯುವಿಗೆ ನೀ ಮೋಕ್ಷವ ಕೊಟ್ಟು ಸೀತೆಯ ಹುಡುಕುತ ನೀ ಬಂದೆ. ಶ್ರೀರಾಮ ರಘುರಾಮ ಸೀತಾರಾಮ. ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ. ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ. ಹನುಮನ ಸೇವೆಯ ಸ್ವೀಕರಿಸಿ ಸುಗ್ರೀವ ಸಖ್ಯವ ಮಾಡಿಕೊಂಡೆ. ಹನುಮನ ಸೇವೆಯ ಸ್ವೀಕರಿಸಿ ಸುಗ್ರೀವ ಸಖ್ಯವ ಮಾಡಿಕೊಂಡೆ. ಶರದಿಗೆ ಸೇತುವೆ ಕಟ್ಟಿಸಿ ನೀ ವಿಭೀಷಣನ ನೀ ಕಾಪಾಡಿದೆ. ಶ್ರೀರಾಮ ರಘುರಾಮ ಸೀತಾರಾಮ. ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ. ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ. ರಾವಣೇಶ್ವರನ ಸಂಹರಿಸಿ ಲಂಕಾಪುರವನು ನೀ ಜಯಿಸಿ. ರಾವಣೇಶ್ವರನ ಸಂಹರಿಸಿ ಲಂಕಾಪುರವನು ನೀ ಜಯಿಸಿ. ಭಕ್ತರ ಮೊರೆಯನು ಆಲಿಸಿ ಪಟ್ಟಾಭಿಷಿಕ್ತನಾದ ರಾಮಚಂದ್ರ. ಶ್ರೀರಾಮ ರಘುರಾಮ ಸೀತಾರಾಮ.
ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭನಾಮ, ಹಗಲು ಇರುಳು ಜಪಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ. Thank you friends, ನನ್ನ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ. ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಈ ದೇವರ ನಾಮ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.